ನನ್ನ ಹೆಸರು ವಿನೋದ್ ದೊಂಡಾಳೆ.
ನಿರ್ದೇಶಕನನ್ನೇ ಬಲಿ ಪಡೆದುಕೊಂಡ ಕಿರುತೆರೆಯ ಕರಾಳ ಕರ್ಮಕಾಂಡ.
ಒಬ್ಬರು ನೋಯಿಸ್ತಾ ಇರಲಿ, ಒಂದು ಸಮಾಧಾನ.
ನಾಯಕನಟನ ಶೋಆಫ್‌ಗೆ ಅಶೋಕ ಬ್ಲೇಡ್ ನಿರ್ದೇಶಕರ ಜೇಬು ಜೀವ ಕತ್ತರಿಸಿತ.
ಅವ್ರು ಯಾಕೆ ಹಿಂಗೆ ಮಾಡ್ಕೊಂಡಿದ್ದಾರೆ ಅಂತ ನಮ್ಗೆ ಯಾರಿಗೂ ಮಾಹಿತಿ ಇಲ್ಲ.
ಮೂವರು ಪಾಲುದಾರರಲ್ಲಿ ಈಗಾಗಲೇ ಇಬ್ಬರ ಆತ್ಮಹತ್ಯೆ ನಡೆದಿದೆ ಅಂದ್ರೆ ಏನಿದರ ರಹಸ್ಯ?
ಸಿನಿಮಾ ಅಂದಮೇಲೆ ಫೈನಾನ್ಸಸ್ ಇದ್ದೇ ಇರುತ್ತೆ, ಅದನ್ನ ನಾನು ಹ್ಯಾಂಡಲ್ ಮಾಡ್ತಾ ಇದ್ದೆ. ಅದಕ್ಕೆಲ್ಲ ವ್ಯವಸ್ಥೆ ಕೂಡ ಆಗಿತ್ತು.
First Voice News ವಾಹಿನಿಯ ವೀಕ್ಷಕರೆಲ್ಲರಿಗೂ ಪ್ರೀತಿಯ ಸ್ವಾಗತ. ವಿನೋದ್ ದೊಂಡಾಳೆ ಕಿರುತೆರೆ ಕ್ಷೇತ್ರಕ್ಕೆ ಪರಿಚಿತ ಹೆಸರು, ಕಿರುತೆರೆ ವೀಕ್ಷಕರಿಗೂ ಗೊತ್ತಿರುವಂತಹ ಹೆಸರು. ಇದೀಗ ಈ ನಿರ್ದೇಶಕ ಆತ್ಮಹತ್ಯೆಗೆ ಶರಣಾಗಿದ್ದಾರೆ.
ಮಾತುಗಳು ಬರಲ್ಲ. ನಾವು ಸಿನಿಮಾದಲ್ಲಿ ಸೀರಿಯಲ್ಲಿ ಕತೆ ಬರಿತೀವಿ, ಚಿತ್ರಕತೆ ಬರಿತೀವಿ, ಟ್ವಿಸ್ಟ್ ಮಾಡಬೇಕು, ಟರ್ನ್ ಮಾಡಬೇಕು ಅಂದ್ಕೋತಾ ಇರ್ತೀವಿ. ಆದ್ರೆ ಇವತ್ತು ವಿನೋದ್ ದೊಂಡಾಳೆ ಬರೆದಿರುವಂಥ ಸ್ಕ್ರಿಪ್ಟ್ ಇದೆಯಲ್ಲ, ಮಹಾಘೋರ ಇದು. ತನಗೇ ತಾನು ಬರ್ಕೊಂಡಂತ ಸ್ಕ್ರಿಪ್ಟ್ ಇದು. ಈ ಸ್ಕ್ರಿಪ್ಟ್ನ ಒಪ್ಪಕ್ ಸಾಧ್ಯ ಇಲ್ಲ.
ಇವರ ಬಗ್ಗೆ ಯಾವುದೇ ವಿವಾದ ಅಪವಾದಗಳು ಇರಲಿಲ್ಲ. ತಾನಾಯ್ತು ತನ್ನ ಕೆಲಸವಾಯ್ತು ಅನ್ನುವ ಸಭ್ಯ ಸರಳ ವ್ಯಕ್ತಿಯಾಗಿದ್ದ ವಿನೋದ್ ದೊಂಡಾಳೆಯ ಆತ್ಮಹತ್ಯೆ ಸುದ್ದಿ ಅವರನ್ನ ಬಲ್ಲವರಿಗೆ ಶಾಕ್ ನೀಡಿದೆ.
ಈ ಚಿಕ್ಕವರು ಹೋಗ್ಬಿಟ್ಟಾಗ ದೊಡ್ಡವರು ಸಂಕಟ ಆ ಥರ ಇದು.
ಟಿಎನ್ ಸೀತಾರಾಮ್ ಹಾಗೂ ಪಿ ಶೇಷಾದ್ರಿಯವರಂತಹ ನಿರ್ದೇಶಕರ ಜೊತೆ ಪಳಗಿದ್ದ ವಿನೋದ್ ಕೆಲವು ವರ್ಷಗಳ ಹಿಂದೆ ಸ್ನೇಹಿತರ ಜೊತೆ ಸೇರಿ ಒಂದು ನಿರ್ಮಾಣ ಸಂಸ್ಥೆಯನ್ನ ಕಟ್ಟಿಕೊಂಡಿದ್ರು.
ನಾನು ವೃತ್ತಿ ಆರಂಭಿಸಿದ್ದು ಪಿ ಶೇಷಾದ್ರಿ ಅವ್ರ ಜೊತೆ. ಹಲವಾರು ವರ್ಷ ಸರ್ ಅವರ ಚಲನಚಿತ್ರಗಳಲ್ಲಿ, ಧಾರಾವಾಹಿಗಳಲ್ಲಿ ಸಹ ನಿರ್ದೇಶಕನಾಗಿ, ಸಂಚಿಕೆ ನಿರ್ದೇಶಕನಾಗಿ ಕೆಲಸ ಮಾಡಿದೆ. ನಂತರ ಟಿ.ಎನ್. ಸೀತಾರಾಮ್ ಅವ್ರ ಕಂಪ್ನಿಯಲ್ಲಿ ಅಲ್ಲೂ ಕೂಡ ಸಂಚಿಕೆ ನಿರ್ದೇಶಕನಾಗಿ, ನಿರ್ದೇಶಕನಾಗಿ ಕೆಲಸ ಮಾಡಿ ಅಲ್ಲಿ ನನಗೆ ವರ್ಧನ್ ಅವ್ರ ಪರಿಚಯ ಆದರು, ದೀಪಕ್ ನಾಯ್ಡು ಅಂತ ಮತ್ತೊಬ್ಬ ಗೆಳೆಯ. ನಾವು ಮೂರು ಜನ ಸೇರಿ ಒಂದು ಪ್ರೊಡಕ್ಷನ್ ಹೌಸ್ ಸ್ಟಾರ್ಟ್ ಮಾಡಿದ್ವಿ ಸುಮಾರು 10 ವರ್ಷದ ಹಿಂದೆ.
ಅದರ ಮೂಲಕ ಕಿನ್ನರಿ, ಚರಣದಾಸಿ ಮುಂತಾದ ಪ್ರಖ್ಯಾತ ಧಾರಾವಾಹಿಗಳನ್ನ ನಿರ್ಮಿಸಿ ನಿರ್ದೇಶನವನ್ನ ಕೂಡ ಮಾಡಿದ್ರು. ಇತ್ತೀಚೆಗೆ ಕರಿಮಣಿ ಹಾಗೂ ಗಂಗೆ ಗೌರಿ ಎನ್ನುವ ಧಾರಾವಾಹಿಗಳು ಇವರದ್ದೇ ನಿರ್ಮಾಣ ಸಂಸ್ಥೆಯಲ್ಲಿ ಆರಂಭವಾಗಿತ್ತು. ಇದರ ಜೊತೆಗೆ ಕ್ರೈಮ್ ಫೈಲ್ ಮತ್ತು ಶಾಂತಂ ಪಾಪಂಗೂ ನೂರಾರು ಸಂಚಿಕೆಗಳನ್ನ ನಿರ್ಮಿಸಿ ನಿರ್ದೇಶನ ಮಾಡಿದ್ರು. ಕಲರ್ಸ್ ಕನ್ನಡ, ಜೀ ಕನ್ನಡ ಹಾಗೂ ಉದಯ ಟಿವಿಯಲ್ಲಿ ಧಾರಾವಾಹಿಗಳನ್ನ ನಿರ್ಮಾಣ ಮಾಡ್ತಿದ್ದ ವಿನೋದ್ ದೊಂಡಾಳೆ ಕೆಲವು ಸಮಯದ ಹಿಂದೆ ಅಶೋಕ ಬ್ಲೇಡ್ ಎನ್ನುವ ಸಿನಿಮಾ ನಿರ್ಮಾಣ ಹಾಗೂ ನಿರ್ದೇಶನಕ್ಕೆ ಕೈ ಹಾಕಿದ್ರು.
ಕಳೆದ 10 ವರ್ಷಗಳಿಂದ ಧಾರಾವಾಹಿಗಳನ್ನ ಮಾಡ್ಕೊಂಡು ಬರ್ತಿದ್ವಿ. ಧಾರಾವಾಹಿಗಳ ಜೊತೆ ಒಂದು ಫಿಲ್ಮ್ ಪ್ರೊಡಕ್ಷನ್ ಹೌಸ್ ಸ್ಟಾರ್ಟ್ ಮಾಡೋಣ, ಒಂದು ಸಿನಿಮಾ ಮಾಡೋಣ ಅಂತ ನಿರ್ಧಾರ ಮಾಡಿದಾಗ ಹಲವಾರು ಕತೆಗಳನ್ನ ಕೇಳಿದ್ವಿ.
ಬಹುತೇಕ ಇದೇ ಅಶೋಕ್ ಬ್ಲೇಡ್ ವಿನೋದ್ ದೊಂಡಾಳೆಯವರ ಕತ್ತು ಕುಯ್ದು ಹಾಕಿದೆ ಅನ್ನೋದೇ ವಿನೋದ್ ಸಾವಿನ ಹಿಂದಿರುವಂತಹ ಕಹಿ ಸುದ್ದಿ.
ಕೆಲವು ವರ್ಷಗಳ ಹಿಂದೆ ನಿರ್ದೇಶಕ ವಿನೋದ್ ದೊಂಡಾಳೆ ನಿರ್ಮಾಣ ನಿರ್ವಾಹಕ ನರಹರಿ ಹಾಗೂ ಛಾಯಾಗ್ರಾಹಕ ದೀಪಕ್ ಜೊತೆ ಸೇರಿ ವೃದ್ಧಿ ಕ್ರಿಯೇಷನ್ ಅನ್ನೋ ನಿರ್ಮಾಣ ಸಂಸ್ಥೆಯನ್ನ ಆರಂಭಿಸಿದ್ರು. ವಿಚಿತ್ರ ಅಂದ್ರೆ ಮೂವರು ಪಾರ್ಟ್ನರ್ಗಳಲ್ಲಿ ಒಬ್ಬರಾದಂತಹ ದೀಪಕ್ ಕೂಡ ಈ ಹಿಂದೆಯೇ ನಿಗೂಢವಾಗಿ ಆತ್ಮಹತ್ಯೆ ಮಾಡಿಕೊಂಡಿದ್ರು. ಇದೀಗ ಮತ್ತೊಬ್ಬ ಪಾಲುದಾರ ವಿನೋದ್ ಕೂಡ ನೇಣಿಗೆ ಶರಣಾಗಿದ್ದಾರೆ.
ಇನ್ನೊಂದು 10-15 ಡೇಸ್ ಶೂಟಿಂಗ್ ಹೋಗ್ತಾ ಇದ್ವಿ ನಾವೆಲ್ಲರೂ.
ಶೂಟಿಂಗ್ ಹೋಗ್ತಾ ಇದ್ವಿ,
ಶೂಟಿಂಗ್ ಶುರು ಆಗಿ ಇನ್ನು 15 ದಿವಸ ಮುಗಿಸಿದ್ರೆ ಎಕ್ಸ್ಟ್ರಾಡಿನರಿ ಸಿನಿಮಾ ಬಂದಿದೆ.
ಸಿನಿಮಾ ಬಂದಿರೋದು.
ಹೊಂಬಾಳೆಯವರು ನಾವು ವಿಜಯ್ ಕಿರಗಂದೂರು ಮೀಟ್ ಮಾಡಿ ತೋರಿಸಿದ್ದೆ ರಶಸ್. ಅವರು ಕೂಡ ನಾವು ನಿಂತ್ಕೊಂಡು ಮಾಡ್ಕೊಡ್ತೀವಿ, ಆರಾಮಾಗಿ ತೋರಿಸಿದ್ವಿ, ಎಲ್ರಿಗೂ ತೋರಿಸಿದ್ವಿ. ಎಲ್ಲರೂ ನೋಡಿ ಅಷ್ಟು ಅಪ್ರಿಷಿಯೇಟ್ ಮಾಡಿ ಎಲ್ಲರೂ ಸಿಕ್ಕಾಪಟ್ಟೆ ಖುಷಿ ಪಟ್ಟಿದ್ದಾರೆ.
ಸಿನಿಮಾ ನಿರ್ಮಾಣದ ವಿಚಾರದಲ್ಲಿ ಬಂದಂತಹ ಆರ್ಥಿಕ ಒತ್ತಡವೇ ಆತ್ಮಹತ್ಯೆಗೆ ಕಾರಣ ಅನ್ನೋ ಸುದ್ದಿ ಹೊರಗಡೆ ಬಂದಿದೆ. ಇವರ ಸಿನಿಮಾ ಕನಸು ಶುರುವಾಗಿದ್ದು ಹೆಚ್ಚು ಕಡಿಮೆ 50 ಲಕ್ಷ ಬಜೆಟ್ನಲ್ಲಿ. ಯಾವಾಗ ನೀನಾಸಂ ಸತೀಶ್ ಜೊತೆ ಸೇರ್ಕೊಂಡು ಸಿನಿಮಾ ಮಾಡೋದು ಅಂತ ನಿರ್ಧಾರ ಆದಾಗ ಅದರ ಬಜೆಟ್ 1.5 ಕೋಟಿಗೆ ಹೋಗಿ ಮುಟ್ಟಿತ್ತು. ಆಗ್ಲೂ ಧೈರ್ಯವಾಗಿ ವಿನೋದ್ ದೊಂಡಾಳೆ ಮುಂದೆ ನುಗ್ಗಿದ್ರು.
ಚಿತ್ರಕಥೆ ಎಲ್ಲ ಶುರುವಾದ್ಮೇಲೆ ಸೊ ತಾರಾ ಬಳಗ ಹೇಗೆ ಅಂತ ಹುಡುಕ್ತಿದ್ದಾಗ ಸರ್ಪ್ರೈಸಿಂಗ್ಲಿ ಸತೀಶ್ ಅವರು ಕೂಡ ಎಂಟ್ರಿ ಆದ್ರು. ನಾನು ಕೂಡ ಈ ಕತೆ ಚೆನ್ನಾಗಿದೆ, ನಾನು ಪಾಲ್ಗೊಳ್ತೀನಿ, ಮಾಡೋಣ ಅಂತ ಹೇಳಿ ಸೊ ಸತೀಶ್ ಪಿಕ್ಚರ್ ಮತ್ತೆ ವೃದ್ಧಿ ಕ್ರಿಯೇಷನ್ ಜಂಟಿಯಾಗಿ ಈ ಚಿತ್ರನ ಪ್ರೊಡ್ಯೂಸ್ ಮಾಡ್ತಿದೆ.
ಆದ್ರೆ ನೀನಾಸಂ ಸತೀಶ್ಗೆ ಮಾರ್ಕೆಟ್ ಇಲ್ಲ, ಆತನ ಮೇಲೆ 1.5 ಕೋಟಿ ಹಾಕಿದ್ರೆ 10 ಲಕ್ಷ ಸ್ಯಾಟಲೈಟ್ ರೈಟ್ಸ್ ಕೂಡ ಬರೋದಿಲ್ಲ ಅಂತ ವಿನೋದ್ಗೆ ಕೆಲವು ಸ್ನೇಹಿತರು ಸಲಹೆ ಕೊಟ್ಟಿದ್ರು. ಆದ್ರೆ ನೀನಾಸಂ ಸತೀಶ್ ನಾನೂ ಒಬ್ಬ ಪಾಲುದಾರನಾಗಿ ಸಿನಿಮಾ ಜೊತೆಗಿರ್ತೀನಿ ಅಂತ ಹೇಳಿದ ಕಾರಣ ವಿನೋದ್ ಮುಂದುವರೆದಿದ್ರು. ಹೊಸ ನಿರ್ಮಾಪಕ ಹಾಗೂ ನಿರ್ದೇಶಕರಿಗೆ ಸಿನಿಮಾ ರಂಗ ಹೇಗೆ ಚಳ್ಳೆ ಹಣ್ಣು ತಿನ್ನಿಸುತ್ತೆ ಅಂದ್ರೆ 1.5 ಕೋಟಿ ಬಜೆಟ್ ಚಿತ್ರ ನೋಡ್ ನೋಡ್ತಾ ಇದ್ದ ಹಾಗೆ 5.5 ಕೋಟಿಗೆ ಹೋಗಿ ಮುಟ್ತು. ಸಾಲದಕ್ಕೆ ಸಿನಿಮಾ ಚಿತ್ರೀಕರಣ ಇನ್ನೂ ಕಾಲು ಭಾಗ ಬಾಕಿ ಇದೆ. ಮುಗಿಸ್ಬೇಕಾದ್ರೆ ಕನಿಷ್ಠ ಇನ್ನೂ 3 ಕೋಟಿ ಬೇಕಾಗಿದೆ. ಬಿಡುಗಡೆಗೆ ಮತ್ತೊಂದು ಕೋಟಿ ಬೇಕಾಗತ್ತೆ. ಈ ಹಂತದಲ್ಲಿ ವಿನೋದ್ ಕಂಗಾಲಾಗಿದ್ದಾರೆ.
ಮೊದಲ ಶೆಡ್ಯೂಲಲ್ಲಿ ನಾವು ಹಲವಾರು ಲೊಕೇಶನ್ಗಳನ್ನ ಕವರ್ ಮಾಡ್ತಿದ್ವಿ, ಕೊಪ್ಪಳ, ಮೈಸೂರು, ನಂಜನಗೂಡು ಈ ಭಾಗದಲ್ಲಿ. ಎರಡನೇ ಶೆಡ್ಯೂಲು ಜುಲೈಯಿಂದ ಸ್ಟಾರ್ಟ್ ಆಗುತ್ತೆ.
ಇದರಲ್ಲಿ ಯಾರ್ಯಾರ ಪಾಲುದಾರಿಕೆ ಹೇಗಿದೆಯೋ ಗೊತ್ತಿಲ್ಲ, ಆದರೆ ಸ್ವತಃ ವಿನೋದ್ ಅವರೊಬ್ಬರೇ 3 ಕೋಟಿಯ ತನಕ ಹಾಕಿದ್ದಾರೆ ಅನ್ನೋ ವಿಷಯ ಅವರ ಆಪ್ತ ವಲಯದಿಂದ ಕೇಳಿಬಂದಿದೆ. ನೀನಾಸಂ ಸತೀಶ್ ಮೇಲೆ ದೊಡ್ಡ ದೊಡ್ಡ ನಿರ್ಮಾಪಕರೇ ಇಷ್ಟೊಂದು ಹಣ ಹೂಡೋದಿಲ್ಲ. ಈ ನಟನ ಎರಡೋ ಮೂರೋ ಚಿತ್ರಗಳು ಕೊಂಚ ಸಕ್ಸಸ್ ಕಂಡಿದ್ರೆ ಅದು ಕೇವಲ ಕಥೆಯಿದೆ ಅನ್ನೋ ಕಾರಣಕ್ಕೆ ಸುಳ್ಳಲ್ಲ. ಈ ಹೀರೋ ಹೆಸರಲ್ಲಿ 3 ಕಾಸಿನ ವ್ಯಾಪಾರವೂ ಆಗೋದಿಲ್ಲ ಅಂತ ವಿನೋದ್ ದೊಂಡಾಳೆಗೆ ಗೊತ್ತಾಗುವ ಹೊತ್ತಿಗೆ ಕಾಲ ಮೀರಿ ಹೋಗಿತ್ತು.
ಎಲ್ಲ ಸಿನಿಮಾಗಳಲ್ಲೂ ಸಿನಿಮಾ ಫೇಲ್ಯೂರ್ ಆಗ್ಬಿಟ್ರೆ ಎಲ್ಲರೂ ಎಲ್ಲರ ಮೇಲೆ ಹಾಕ್ಬಿಟ್ಟು ಹೋಗ್ಬಿಡ್ತಾರೆ. ಇಲ್ಲ ಹೀರೋ ಫಾಲ್ಟು, ಹೀರೋ ಸರಿ ಮಾಡಿಲ್ಲ, ಹೀರೋ ಕಲೆಕ್ಷನ್ ಇಲ್ಲ, ಹೀರೋಗೆ ಓಪನಿಂಗ್ ಇಲ್ಲ, ಇಲ್ಲ ಹೀರೋ ಟಿವಿ ರೈಟ್ಸ್ ಇಲ್ಲ, ಇಲ್ಲ ಹೀರೋಗೆ ಅದಿಲ್ಲ ಇದಿಲ್ಲ, ಕೈ ಇಲ್ಲ ಕಾಲಿಲ್ಲ ಕಣ್ಣಿಲ್ಲ ಅಂತೆಲ್ಲ ಹೇಳ್ಬಿಡ್ತಾರೆ.
ಈ ನೀನಾಸಂ ಸತೀಶ್ಗೆ ಮೊದಲಿನಿಂದಾನೂ ಕೂಡ ತಾನು ದೊಡ್ಡ ಸ್ಟಾರ್ ಅನ್ನೋ ಭ್ರಮೆ ಬಿಟ್ರೆ ಬೇರೇನು ಬಂಡವಾಳ ಇಲ್ಲ. ತನ್ನ ಹೆಸರಲ್ಲಿ ಮೊದಲ ದಿನ ಮ್ಯಾಟನಿ ಶೋ ತುಂಬಿಸುವಷ್ಟು ಯೋಗ್ಯತೆ ಇಲ್ದಿದ್ರು ಬಂಡಲ್ ಬಡಾಯಿಗಳು ಮಾತ್ರ ಬಾಕ್ಸ್ ಆಫೀಸ್ ಸುಲ್ತಾನ ಅನ್ನೋ ಲೆವೆಲ್ಗೆ ಇರೋದು ದುರಂತ.
ಇರ್ಲಿ ಬಿಡಿ, ಯಾಕಿರಬಾರ್ದು ಬಿಲ್ಡಪ್ ಅಂತ.
ಇದನ್ನ ಬೇರೆಯವರಿಗೂ ನಂಬಿಸೋದಕ್ಕೆ ಹೋಗಿ ಸಿನಿಮಾ ಮುಕ್ಕಾಲು ಭಾಗ ಮುಗಿಯೋ ಮೊದಲೇ 5-6 ಕೋಟಿ ನೀರಿನಲ್ಲಿ ಹೋಮ ಮಾಡಿದ ಹಾಗಾಗಿ ಹೋದ್ರೆ ಏನ್ ಮಾಡ್ಬೇಕು?
ಸಜ್ಜನ್ ರಾಜ್ ಅವರು ನಮ್ಮ ಜೊತೆಗಿದ್ದಾರೆ. ಅವರು ನಾವು ಮೂರು ಜನ ಕೈ ಹಾಕಿದೀವಿ ಈ ಸಿನಿಮಾಗೆ.
ಆಡಿಯನ್ಸ್ ನಂಬಿ ಮತ್ತೆ ಕಥೆನ ನಂಬಿ ಬಹಳ ದೊಡ್ಡ ಬಜೆಟ್, ಮತ್ತೊಬ್ಬರು ಸೂಪರ್ ಸ್ಟಾರ್ ಈ ಸಿನಿಮಾ ಬರ್ತಾರೆ. ಆ ಮಹಾಯುದ್ಧದಲ್ಲಿ ಆ ಫೈಟ್ ಅಲ್ಲಿ ಕಾಣಿಸ್ಕೊಳ್ಳೋಕೆ ಒಬ್ಬರು ಸೂಪರ್ ಸ್ಟಾರ್ ಬರ್ತಾರೆ ಈ ಸಿನಿಮಾಗೆ.
ವಿನೋದ್ ದೊಂಡಾಳೆಗೆ ಎರಡೆರಡು ಸೀರಿಯಲ್ನಿಂದ ಬರ್ತಾ ಇದ್ದಂತಹ ಲಾಭ ಸಿನಿಮಾ ಖರ್ಚಿನ ಯಾವ ಮೂಲೆಗೂ ಸಾಕಾಗ್ತಿರ್ಲಿಲ್ಲ. ಅಷ್ಟೊಂದು ಸ್ಟಾರ್ಡಮ್ ಇರೋ ದರ್ಶನ್ ಕೂಡ ನಿರ್ಮಾಪಕರಿಗೆ ಇದಕ್ಕಿಂತ ಹೆಚ್ಚು ಖರ್ಚು ಮಾಡಬೇಡಿ ಅಂತ ಮೊದಲೇ ತನಗಿರೋ ಮಾರ್ಕೆಟ್ ಆಧಾರದ ಮೇಲೆ ಖರ್ಚು ಮಾಡಿಸ್ತಾರೆ. ಅದು ಕೂಡ ಸಾಲ ಸೋಲ ಮಾಡಿ ಹಣ ತರುವ ನಿರ್ಮಾಪಕರಿಗೆ ದರ್ಶನ್ ಡೇಟ್ಸ್ ಕೊಡೋದೇ ಇಲ್ಲ. ಹೇಗಿರುವಾಗ ತಾನು ಸೂಪರ್ ಸ್ಟಾರ್ ಅನ್ನೋ ಭ್ರಮೆಯನ್ನ ನೆತ್ತಿಗೇರಿಸಿಕೊಂಡಿರುವಂತಹ ನೀನಾಸಂ ಸತೀಶ್ ತನ್ನ ಅಳತೆಗೂ ಮೀರಿ ಸಿನಿಮಾಗೆ ಖರ್ಚಾಗುವಾಗ ಏನ್ ಮಾಡ್ತಾ ಇದ್ರು ಅನ್ನುವ ಪ್ರಶ್ನೆ ಈಗ ಎದುರಾಗಿದೆ.
ಕ್ಲಾಪ್ ಮಾಡಿದಾಗ ಏನ್ ಬಜೆಟ್ ಅಂದಾಗ 1.5ರಿಂದ 2 ಕೋಟಿ ಬಜೆಟ್ ಅಂದ. ನನ್ನ ಸಿನಿಮಾಗಳು 50 ಲಕ್ಷ ಮೀರೋದೇ ಕಡಿಮೆ, ಯಾಕಷ್ಟು ದೊಡ್ಡ ಬಜೆಟ್ ಅಲ್ಲಿ ಸಿನಿಮಾ ಮಾಡ್ತೀಯಾ? ನೀನು ಸಿನಿಮಾ ಮಾಡ್ಲೇಬೇಕು ಅನ್ನೋ ಆಸೆ ಇದ್ರೆ ಕತೆ ಚರ್ಚೆ ಮಾಡೋಣ. ನಾನು ಆ ಥರದ ಬಜೆಟ್ ಅನ್ನ ಎಷ್ಟು ಒಂದು ಸದಭಿರುಚಿ ಚಿತ್ರವನ್ನ ಕಡಿಮೆ ಬಂಡವಾಳದಲ್ಲಿ ಮಾಡಬಹುದು ಅನ್ನೋದನ್ನ ನೀನ್ ನೋಡಿದೀಯ ಹತ್ರದಿಂದ, ನನ್ನ ಕಷ್ಟ ಸುಖದಲ್ಲಿ ಜೊತೆಯಾಗಿದೆ, ಆ ಥರದ್ ಮಾಡು, ಸಿನಿಮಾ ಮಾಡ್ಬೇಕು ಅನ್ನೋ ನಿನ್ನ ಆಸೆಯನ್ನ ಪೂರೈಸ್ಕೋ ಅಂತ ಹೇಳಿದ್ದೆ. ಇಲ್ಲ ಸರ್, ಇದನ್ನ ಒಂದ್ ಸ್ವಲ್ಪ ಮೈನ್ ಸ್ಟ್ರೀಮ್ ಸಿನಿಮಾ ಆಗಿ ಮಾಡ್ತೀನಿ. ಸಿನಿಮಾದಲ್ಲಿ ಮೈನ್ ಸ್ಟ್ರೀಮ್ ಯಾವುದು, ಇದ್ಯಾವುದು?
ಕಿರುತೆರೆಯ ಮೂಲಕ ಒಂದಿಷ್ಟು ಹಣವನ್ನ ಮಾಡಿಕೊಂಡು ಸ್ವಂತ ಮನೆಯನ್ನೂ ಮಾಡಿಕೊಂಡು ಆರ್ಥಿಕವಾಗಿ ಭದ್ರವಾಗಿದ್ದ ವಿನೋದ್ ದೊಂಡಾಳೆ ಅಶೋಕ ಬ್ಲೇಡ್ ಸಿನಿಮಾ ನಿರ್ಮಾಣದ ಕಾರಣಕ್ಕೆ ಸ್ವಂತ ಮನೆಯನ್ನೂ ಅಡವಿಟ್ಟು ಬ್ಯಾಂಕ್ನಲ್ಲಿ ಸಾಲವನ್ನ ಮಾಡಿದ್ರು. ಅವರ ಸ್ನೇಹಿತರ ಬಳಗದಿಂದಾನೂ ಕೂಡ ಸಾಕಷ್ಟು ಸಾಲವನ್ನ ಮಾಡಿಕೊಂಡಿದ್ರು. ದಿನದ ಬಡ್ಡಿಗೂ ಸಾಲ ತಗೊಂಡು ಸಿನಿಮಾ ಮೇಲೆ ಹಾಕಿದ್ರು.
ಆಮೇಲೆ ನನಗೆ ಒಂದು 3-4 ತಿಂಗಳಿಂದ ಇದರ ಸಮಸ್ಯೆ ಹೇಳ್ಕೊಂಡು ಫೋನ್ ಮಾಡ್ತಾ ಇದ್ದ. 2 ಕೋಟಿಲಿ ಅಂತ ಪ್ರಾರಂಭ ಮಾಡಿದಂಥ ಸಿನಿಮಾ 5.5 ಕೋಟಿ ಆಗಿದೆ. ಏನ್ ವಿನೋದ, ಹಾಕಿದ ಹಣ ಹೆಂಗ್ ಬರುತ್ತೆ? 2 ವರ್ಷ ಆದ್ರೂ ಸಿನಿಮಾ ಕಂಪ್ಲೀಟ್ ಆಗಿಲ್ಲ, ಬಡ್ಡಿನೇ ಸಾವಿರಾರು ಗಟ್ಟಲೆ ಕಟ್ತಾ ಇದ್ದ ಪ್ರತಿದಿನ ಪ್ರತಿದಿನ. ಕಂಪ್ಲೀಟ್ ಆಗಿಲ್ಲ, ಯಾವಾಗ ಮುಗಿಯುತ್ತೆ ಸಿನಿಮಾ ಅಂತ ಕೇಳಿದ್ದೆ ನಾನು ಈಗ ಒಂದು 1.5-2 ತಿಂಗಳ ಹಿಂದೆ. ಸರ್, ಇನ್ನೂ ಒಂದು 20-30% ಬಾಕಿ ಇದೆ, ಇನ್ನು ಎಷ್ಟು ಬಜೆಟ್ ಬೇಕು ಅಂದ್ರೆ ಇನ್ನೂ 3 ಕೋಟಿ ಬೇಕು. ಭಯ ಆಯ್ತು ನನಗೆ.
ತನ್ನ ಇನ್ನೊಬ್ಬ ಪಾಲುದಾರ ನರಹರಿಯನ್ನ ಕಣ್ಮುಚ್ಚಿ ನಂಬ್ತಾ ಇದ್ದಂತಹ ವಿನೋದ್ಗೆ ಸಿನಿಮಾ ಬಜೆಟ್ ಕೈಮೀರಿ ಹೋಗ್ತಾ ಇರೋದು ಅರ್ಥವಾಗ್ಲೇ ಇಲ್ಲ. ಈಗ ಸಿನಿಮಾ ಮುಗಿಸಿದ್ರು, ಸ್ಯಾಟಲೈಟ್ ರೈಟ್ಸ್ ಅದು ಇದು ಅಂತ ಏನೇ ವ್ಯಾಪಾರ ಮಾಡಿದ್ರು ಅಶೋಕ ಬ್ಲೇಡ್ ಚಿತ್ರ 50 ಲಕ್ಷ ವ್ಯಾಪಾರ ಮಾಡೋದೇ ಕಷ್ಟ ಅನ್ನೋ ಕಟು ವಾಸ್ತವ ಯಾವಾಗ ವಿನೋದ್ಗೆ ಅರ್ಥವಾಯ್ತೋ ಆಗ ಕಂಗಾಲಾಗಿದ್ದಾರೆ. 50 ಲಕ್ಷ ವ್ಯಾಪಾರ ಆಗ್ಬೇಕು ಅಂದ್ರೆ ಸಿನಿಮಾ ಮುಗಿಸೋದಕ್ಕೆ ಮತ್ತೆ 3-4 ಕೋಟಿ ಖರ್ಚು ಮಾಡಬೇಕಾಗತ್ತೆ. ಈ ಪರಿಸ್ಥಿತಿಲಿ ವಿನೋದ್ ಅವರಿಗೆ ಈ ಚಕ್ರ ಸುಳಿಯಿಂದ ಹೊರಗಡೆ ಬರೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಅನಿಸಿರಬೇಕು.
ಆಯ್ತು, ಇರುತ್ತೆ ಏನೋ ಒಂದು ಲೆಕ್ಕಾಚಾರ, ಕೆಲವು ಸರಿ ವ್ಯತ್ಯಾಸ ಆಗುತ್ತೆ. ನಾನು ಹೇಳ್ದೆ, ಒಂದ್ ಕೆಲಸ ಮಾಡು, 3 ಕೋಟಿ ಅಂತ ಹೋಗ್ಬಿಡ, ಅಷ್ಟೆಲ್ಲ ಕೆಲವು ಲಕ್ಷಗಳಲ್ಲಿ ಸಿನಿಮಾನ ಕಂಪ್ಲೀಟ್ ಮಾಡ್ಬಿಟ್ಟು ಕೈ ತೊಳ್ಕೊಂಬಿಡು.
ಇದೀಗ ನೀನಾಸಂ ಸತೀಶ್ ಹಾಗೂ ಪಾಲುದಾರ ನರಹರಿಯಂತೂ ಎಲ್ಲಿ ತಮ್ಮ ಮೇಲೆ ಆಪಾದನೆ ಬರುತ್ತೋ ಅನ್ನೋ ಕಾರಣಕ್ಕೆ ವಿನೋದ್ ಆತ್ಮಹತ್ಯೆ ಮಾಡಿಕೊಂಡಿದ್ದು ಸಿನಿಮಾ ನಿರ್ಮಾಣದ ಕಾರಣಕ್ಕಾಗಿ ಎಲ್ಲ ಸಿನಿಮಾ ನಿರ್ಮಾಣಕ್ಕೆ ಯಾವ ತೊಂದರೆ ಆಗಿಲ್ಲ ಅನ್ನೋ ಹಾಗೆ ಮಾತನಾಡ್ತಿದ್ದಾರೆ.
ಸಿನಿಮಾ ಏನು ಸಮಸ್ಯೆ ಅಲ್ಲ, ಈ ಸಿನಿಮಾಗೂ ಇದಕ್ಕೂ ಸಂಬಂಧ ಇಲ್ಲ.
ಅದು ಸಿನಿಮಾ ಅಂದ್ಮೇಲೆ ಫೈನಾನ್ಸಸ್ ಇದ್ದೇ ಇರುತ್ತೆ, ಅದನ್ನ ನಾನು ಹ್ಯಾಂಡಲ್ ಮಾಡ್ತಾ ಇದ್ದೆ. ಅದಕ್ಕೆಲ್ಲ ವ್ಯವಸ್ಥೆ ಕೂಡ ಆಗಿತ್ತು, ಅದ್ರದ್ದು ಟೆನ್ಷನ್ ಅಲ್ಲ. ಅಂದ್ರೆ ಸಿನಿಮಾಗೆ ಇನ್ನೊಂದು 15 ದಿನಕ್ಕೆ ಶೂಟಿಂಗ್ ಹೋಗ್ಬೇಕಾಗಿತ್ತು, ನಾವು ಇವತ್ತೆಲ್ಲ ಪ್ಲಾನ್ ಮಾಡ್ಕೋಬೇಕಾಗಿತ್ತು.
ಅದ್ ಬೆಳಿಗ್ಗೆ ಈಗ ಹೇಗಾಯ್ತು ಏನಾಯ್ತು ಮಾಹಿತಿ ಇಲ್ಲ.
ಈಗಾಗಲೇ ಇಬ್ಬರು ಪಾಲುದಾರರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂದ್ರೆ ಇಲ್ಲಿ ಯೋಚಿಸಬೇಕಾದಂತಹ ಗಂಭೀರವಾದ ವಿಷಯ ಖಂಡಿತವಾಗಿಯೂ ಇದ್ದೇ ಇದೆ. ಬಹುತೇಕ ಆತ್ಮಹತ್ಯೆಗಳು ಪರೋಕ್ಷವಾದ ಕೊಲೆಗಳೇ ಆಗಿರುತ್ತೆ. ಅದಕ್ಕೆ ಯಾರೋ ವ್ಯಕ್ತಿಗಳೇ ಕಾರಣರಾಗಿರ್ತಾರೆ ಅನ್ನೋದಂತೂ ನಿಜ. ಈ ವಿಷಯದಲ್ಲಿ ಪೊಲೀಸರ ತನಿಖೆ ಎಷ್ಟರ ಮಟ್ಟಿಗೆ ನಡೆಯುತ್ತೋ ಗೊತ್ತಿಲ್ಲ. ವಿನೋದ್ ಅವರ ಅಮಾಯಕ ಪತ್ನಿಗೆ ಸಾವಿಗೆ ನ್ಯಾಯ ಪಡೆಯುವಷ್ಟು ತಿಳುವಳಿಕೆಯೂ ಇದ್ದ ಹಾಗಿಲ್ಲ.
ಅವರು ಏನು ಹೇಳ್ಕೊಂತ ಇರ್ಲಿಲ್ಲ. ಅವರು ಹೊರಗಡೆ ವ್ಯವಹಾರದಲ್ಲಿ ಏನಿದೆ ಅಂತ ನಮಗೂ ಮನೆಯಲ್ಲಿ ಏನು ಹೇಳ್ತಿರ್ಲಿಲ್ಲ ಅವರು ಜಾಸ್ತಿ. ಏನೋ ಸ್ವಲ್ಪ ಸಿನಿಮಾ ಎಲ್ಲ ಮಾಡಿ ಸ್ವಲ್ಪ ಕೈ ಸುಟ್ಕೊಂಡಿದ್ರು, ಅದೇ ಒಂದ್ ಸ್ವಲ್ಪ ಮನ್ಸಿಗೆ ಹಚ್ಕೊಂಡ್ಬಿಟ್ಟಿದ್ರು ಅವ್ರು. ಅದ್ರಿಂದ ಅನ್ಸುತ್ತೆ ನಮಗೂ ಸರಿಯಾಗಿ ಗೊತ್ತಿಲ್ಲ.
ಈ ಹಿಂದೆ ಮೊದಲ ಪಾಲುದಾರ ದೀಪಕ್ ಆತ್ಮಹತ್ಯೆ ಮಾಡಿಕೊಂಡಾಗ ಅವರ ಪತ್ನಿಯನ್ನ ಸಂಸ್ಥೆಯಲ್ಲಿ ಪಾಲುದಾರರಾಗಿಸಿಕೊಂಡು ಸಮಾಧಾನ ಪಡಿಸಲಾಗಿತ್ತು. ಈಗಲೂ ವಿನೋದ್ ದೊಂಡಾಳಿಯವರ ಪತ್ನಿಗೂ ಅದೇ ಆಮಿಷ ಹುಟ್ಟಿ ಕಾನೂನು, ಕೋರ್ಟು, ಕೇಸು ಅಂತ ಹೋಗದಿರುವ ಹಾಗೆ ಮನವೊಲಿಸಬಹುದು. ಚಿತ್ರರಂಗ ಹಾಗೂ ಕಿರುತೆರೆ ಇಂತಹ ಅಮಾನುಷ ವಾತಾವರಣ ವಿನೋದ್ ದೊಂಡಾಳಿಯ ಸಾವಿಗೆ ಮುಗಿಯೋದಿಲ್ಲ ಅನ್ನೋದು ಅಷ್ಟೇ ಕಟು ಸತ್ಯ.
ಇವತ್ತು ವಿನೋದ್ ದೊಂಡಾಳೆ ಆಗ್ಲಿ, ನರಹರಿ ಆಗ್ಲಿ, ದೀಪಕ್ ಆಗ್ಲಿ, ಈ ಮೂರು ಜನನ ಹತ್ತಿರದಿಂದ ಬಲ್ಲೆ, ಇವರ ಬೆಳವಣಿಗೆಯನ್ನು ಬಲ್ಲೆ. ಈ ಮೂರು ಒಂದು ಪಿಲ್ಲರ್ಗಳಿದ್ದಾಗೆ, ಒಬ್ಬ ಕ್ಯಾಮ್ರಾಮನ್ ಆಗಿದ್ದ, ಒಬ್ಬ ನಿರ್ದೇಶಕ ಆಗಿದ್ದ, ಒಬ್ಬ ನಿರ್ಮಾಣ, ಹೀಗೆ ಒಂದು ಪಿಲ್ಲರ್, ಎರಡನೇ ಪಿಲ್ಲರ್ ಇದು. ದೀಪಕ್ ಕ್ಯಾಮ್ರಾಮನ್ನು 7-8 ವರ್ಷಗಳ ಹಿಂದೆ ಸಣ್ಣ ಕ್ಷುಲ್ಲಕ ಕಾರಣಕ್ಕೆ ಆತ ತನ್ನ ಜೀವ ಕಳ್ಕೊಂಡ.
ಈ ಪರಿಸ್ಥಿತಿಗೆ ಹೋದವರು ತುಂಬಾ ಜನರಿದ್ದಾರೆ. ಸದ್ಯ ವಿನೋದ್ ದೊಂಡಾಳಿಯ ಸಾವಿನ ತನಿಖೆ ನಡೆದು ಇದಕ್ಕೆ ಪರೋಕ್ಷವಾಗಿ ಕಾರಣವಾಗಿರುವವರು ಶಿಕ್ಷೆಗೊಳಗಾದ್ರೆ ಅವರ ಆತ್ಮಕ್ಕೆ ಶಾಂತಿ ಸಿಗಬಹುದು. ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ವಿಶ್ಲೇಷಣೆಗಳಿಗಾಗಿ ಫಾಲೋ ಮಾಡಿ First Voice News Kannada.